ಜಾರ್ಜ್ ಹೇಳಿದರು ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ದಾರೆ ರಾಜಕಾರಣದಲ್ಲಿ ಮಾಡ್ತಾ ಇದ್ದಾರೆ ಇದಕ್ಕೆಲ್ಲ ಎದುರು ನಾನು ಯಾವತ್ತು ಕೂಡ ಹೋರಾಟದ ಹಿನ್ನೆಲೆಯಿಂದ ಬಂದಿರತಕ್ಕಂಥವ್ರು ಸುಳ್ಳು ಆರೋಪಗಳಿಗೆ ಯಾವತ್ತು ಇದರಲ್ಲ ಸುಳ್ಳು ಆರೋಪಗಳಿಗೆ ಯಾವತ್ತು ಇದರಲ್ಲ ಅವುಗಳನ್ನೆಲ್ಲ ಎದುರಿಸ್ತೇವೆ பழ காய்ண்ட சீனாமை கொடுப்பாய்யாம நானும் தப்பு மாடே இல்ல அதை கொடத்தக்கன்னிவச நிர்மாண ஆகல்லாமே கொடல்ல கொடுப்பா கொடுப்பேன் ಕೊಡಗಿಲ್ಲ ನಾನು ಏನು ತಪ್ಪು ಮಾಡಿಲ್ಲ ತಪ್ಪು ಮಾಡದೆ ನನ್ನ ಮೇಲೆ ಸುಳ್ಳು ಆರೋಪಗಳನ್ನ ಮಾಡ್ತಾ ಇದ್ದಾರೆ ಅದರಿಂದ ಐ ಆಮ್ ನಾಟ್ ಗೋಯಿಂಗ್ ಟು ರಿಸೈನ್ ಐ ವಿಲ್ ಫೈಟ್ ಪೊಲಿಟಿಕಲಿ ನಿಮ್ಮ ಆಶೀರ್ವಾದ ಯಾವಾಗಲೂ ಇರಲಿ ಅಂತೇಳಿ ಕೇಳ್ಕೊಂಡು ನಮ್ಮ ಸರ್ಕಾರ ಮತ್ತು ನಾನು ಬಡವರ ಪರವಾಗಿ ಸಾಮಾಜಿಕ ನ್ಯಾಯ ಪರವಾಗಿ ಯಾವಾಗಲೂ ಕೂಡ ಇರುತ್ತೇವೆ ಯಾರೂ ನ್ಯಾಯ ಸಿಕ್ಕಿಲ್ಲ ಅವಕಾಶಗಳಿಂದ ವಂಚಿತರಾಗಿದ್ದಾರೆ ಯಾರೋ ಸಮಾಜದಲ್ಲಿ ಬಡವರಿದ್ದಾರೆ ಎಲ್ಲ ಜಾತಿಯವರು ಎಲ್ಲ ಧರ್ಮದವರು ನಾವು ಜಾತಿ ಧರ್ಮ ಮಾಡೋಕ್ಕೋಗಲ್ಲ ಹೋಗಲ್ಲ